ಬಹಳ ಜನ ಸರ್ಕಾರ ಬಿದ್ದೋಗ್ಬಿಡ್ತದೆ. ಏನಾಗಲ್ಲ, ಕನಸು ಬಿದ್ದೋಗಿದ್ದ ಅವರು. ಬಿದ್ದೋದ್ದ ನಮ್ಮ ಸರ್ಕಾರ? ಬಿದ್ದೋದ್ದೇನ್ರಿ ನಮ್ಮ ಸರ್ಕಾರ? ಬಿಡಲ್ಲ. ಅದು ಏನು 2 ಸಾರಿ ಸೋತಿನ ಗಿರಾಕಿ ಹೇಳೋದು ಬಿದ್ದೋಗ್ಬಿಡ್ತದೆ ಅಂತ. ಒಂದು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಸೋತಿನ ಗಿರಾಕಿ ಹೇಳ್ತಾನೆ ಬಿದ್ದೋಗ್ಬಿಡ್ತದೆ ಸರ್ಕಾರ. ನಾವು 5 ವರ್ಷ ಕಲ್ಲು ಬಂಡೆ ತರ ಇರ್ತೇವೆ. ನಮ್ಮ ಸರ್ಕಾರನ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಹೇಳೋದು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಸರ್ಕಾರ ಬಿದ್ದೋಗ್ಬಿಡುತ್ತೆ. ನನಗೂ DK ಶಿವಕುಮಾರ್ಗೂ ವ್ಯತ್ಯಾಸಗಳಿದ್ದಾವೆ, ಡಿಫ್ರೆನ್ಸಸ್ ಇದೆ. ನಾನು ಅವನ ಜೊತೆಲೇ ಕೂತಿದ್ದೀವಿ ಈಗ ಇಲ್ಲಿ. ಡಿಫ್ರೆನ್ಸ್ ಇದೆ. ಇವನು ಅದಕ್ಕೆ ಫೋಟೋ ಉದ್ದಕ್ಕೂ ತಪ್ಕೊಂಡಿರೋ ಫೋಟೋ ಹಾಕ ಬಂದವನೇ. ಸುಮ್ಮನೆ ಸುಮ್ಮನೆ ಹೇಳೋದು. ಅವಕ್ಕೆ ಅಧಿಕಾರ ಕೊಟ್ಟಾಕ ಮಾಡಕ್ ಬರಲ್ಲ, ಈ ರಾಜ್ಯನ ಅಭಿವೃದ್ಧಿ ಪಡಿಸಕ್ ಆಗಲ್ಲ, ಅಧಿಕಾರ ಸಿಕ್ಕಿದಾಗ ಮಾಡಕ್ ಆಗಲ್ಲ. ಅಧಿಕಾರ ಇಲ್ಲದಾಗ ಏನ್ ಅಧಿಕಾರಕ್ಕೆ ಬರಬೇಕು ಅಂತ ಸುಳ್ಳು ಹೇಳುದ್ದೇ ಹೇಳುದು, ಅಪವಾದಗಳು ಮಾಡದ್ದೇ ಮಾಡದ್ದು, ಮಾಡದ್ದೇ ಮಾಡದ್ದು. ನಾನು ಹೇಳ್ತೀನಿ, 2028ರ ವಿಧಾನಸಭೆ ಚುನಾವಣೆ ನಡೀತದೆ, ಮತ್ತೆ ನಾವೇ ಗೆಲ್ತೀವಿ, ನಾವೇ ಅಧಿಕಾರಕ್ಕೆ ಬರ್ತೀವಿ. ಸುಮ್ಮನೆ ಸುಳ್ಳು ಹೇಳ್ತವೆ. ಏನೇ ಉದಯ? ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಆಗಲಿ JDS ಆಗಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ನಾವೇ ಅಧಿಕಾರಕ್ಕೆ ಬರೋದು. ನಾವು ಒಳ್ಳೆ ಕೆಲಸ ಮಾಡಿಲ್ವಾ? ನುಡಿದಂತೆ ನಡೆದಿದ್ದೀವಿ. 1 ಕೋಟಿ 1 ಕೋಟಿ 22 ಲಕ್ಷ ಮಹಿಳೆಯರಿಗೆ, ಕುಟುಂಬಗಳಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಯಾವ ಸರ್ಕಾರ ಕೊಟ್ಟಿತ್ತು? 1 ಕೋಟಿ 22 ಲಕ್ಷ ಕುಟುಂಬಗಳಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ ಕುಟುಂಬಗಳಿಗೆ. 1 ಕೋಟಿ 64 ಲಕ್ಷ ಮನೆಗಳಿಗೆ ಫ್ರೀಯಾಗಿ 200 ಯೂನಿಟ್ ವರೆಗೆ ಕರೆಂಟ್ ಕೊಡ್ತಾ ಇದ್ದೀವಿ. ಯಾವ ಸರ್ಕಾರ ಕೊಟ್ಟಿತ್ತು? ಏನೂ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳು, 3.5 ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾರೆ. ಏನು ಮಾಡಿದಾರೆ? ಏನ್ ಮಾಡಿದಾರೆ?
ಪ್ರತಿ ಕುಟುಂಬಕ್ಕೆ BPL ಕಾರ್ಡ್ಗಳಿಗೆ, ಅಂತ್ಯೋದಯ ಕಾರ್ಡ್ಗಳಿಗೆ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ, ಉಚಿತವಾಗಿ ಕೊಡ್ತಾ ಇದ್ದೀವಿ. ಆಮೇಲೆ 2 ವರ್ಷದವರೆಗೆ ಪದವೀಧರರಿಗೆ, ನಿರುದ್ಯೋಗಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗೆ 3,000 ರೂಪಾಯಿ ಪದವೀಧರರಿಗೆ, ನಿರುದ್ಯೋಗಿ ಪದವೀಧರರಿಗೆ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತಾ ಇದ್ದೀವಿ. ಇದು ಕೊಡ್ತಾ ಇದೀವೋ ಇಲ್ಲ? ಕೊಡ್ತಾ ಇದೀವೋ ಇಲ್ಲ? ಕೊಡ್ತಾ ಇದ್ದೀವಿ. ಯಾವ್ದಾದ್ರು ಸರ್ಕಾರ ನುಡಿದಂತೆ ನಡೆದಿತ್ತ? ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ರ? ನಮ್ಮ ಸರ್ಕಾರ ನಡ್ಕೊಂಡಿದೆ. ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಇರುವಾಗ 165 ಭರವಸೆಗಳನ್ನು ಕೊಟ್ಟಿದ್ದ ಜನರಿಗೆ 158 ಭರವಸೆಗಳನ್ನು ಈಡೇರಿಸಿ, ಈ ಸಾರಿ 593 ಭರವಸೆಗಳನ್ನು ಕೊಟ್ಟಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಸೇರಿ ಅದರಲ್ಲೇ 242 ಭರವಸೆಗಳನ್ನು ಈಡೇರಿಸಿದ್ದೀವಿ. ನುಡಿದಂತೆ ನಡೆದಿಲ್ವಾ? ಹೇಳಿ ನೀವೇ, ಜನಗಳ ಮುಂದೆ ಇಟ್ಟಿದ್ದೀವಿ, ವಿಮರ್ಶೆ ಮಾಡಿ, ಬೇರೆ ನಮ್ಮ ಬಜೆಟ್ ಪುಸ್ತಕ ಓದಿ, ದಯವಿಟ್ಟು ಓದಿ. ಯಾವಾಗ ಮಾಡಿದ್ರು ಇದನ್ನ? ನಮ್ಮ ಸರ್ಕಾರ ಮಾಡಿದೆ. ಇದನ್ನ ನಾವು ಎಲ್ಲಿ ಬೇಕಾದ್ರೂ ಹೇಳ್ತೀವಿ. ನಾನು ಅದಕ್ಕೆ ಬಿಜೆಪಿಯವರಿಗೆ, JDSನವ್ರಿಗೆ ಕರೆದೆ, ಒಂದೇ ವೇದಿಕೆಗೆ ಬಂದ್ರಪ್ಪ ಚರ್ಚೆ ಮಾಡೋಣ ಅಂತ. ಒಂದೇ ವೇದಿಕೆ ಸುಳ್ಳು ಹೇಳ್ಬಿಟ್ಟು ಹೋಗೋದಲ್ಲ. ನಾನು ಸುಳ್ಳು ಹೇಳ್ಬಿಟ್ಟು ಹೋಗ್ಬೋದಲ್ಲ? ಸುಳ್ಳು ಹೇಳಲ್ಲ ನಾನು. ರಾಜಕೀಯವಾಗಿ ಸರ್ಕಾರದ ವತಿಯಿಂದ ಮಾತನಾಡುವಾಗ ಸತ್ಯ ಹೇಳ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಮಾಡ್ತೇವೆ. ಯಾವುದನ್ನು ಮಾಡಕ್ಕಾಗ್ತದೆ ಅದನ್ನು ಮಾಡ್ತೇವೆ ಅಂತ ಹೇಳ್ತೀವಿ, ಯಾವುದನ್ನು ಮಾಡಕ್ಕಾಗಲ್ಲ ಅದನ್ನು ಮಾಡಕ್ಕಾಗಲ್ಲ ಅಂತ ಹೇಳ್ತೀವಿ. ನಾವು ಎಲ್ಲ ಕರ್ನಾಟಕದಲ್ಲಿ ಏನು ಸಮಸ್ಯೆಗಳೇ ಇಲ್ಲ ಅಂತ ಹೇಳಕ್ ಹೋಗಲ್ಲ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬಿಟ್ಟಿದ್ದೀವಿ ಅಂತ ಹೇಳಕ್ ಹೋಗಲ್ಲ. ಆದ್ರೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ನಿಮ್ಮ ಆಶೀರ್ವಾದ ಬೇಡ್ತೀವಿ ಅಲ್ವಾ? kaveri ತಾಯಿ ನಾವು ನಮಸ್ಕಾರ ಪೂಜೆ ಮಾಡಿದೀವಿ, ಹೇಳಿದೀವಿ, ಪ್ರಾರ್ಥನೆ ಮಾಡಿದೀವಿ. ತಾಯಿ, ಕರ್ನಾಟಕದ 7 ಕೋಟಿ ಜನರನ್ನ ಸುಭಿಕ್ಷವಾಗಿ ಇಡಮ್ಮ ತಾಯಿ. ಮಳೆ ಬೆಳೆ ಚೆನ್ನಾಗಾಗ್ಲಿ. ಪ್ರತಿ ವರ್ಷ ಇದೇ ರೀತಿ ಜೂನ್ ತಿಂಗಳಲ್ಲೇ KRS ಭರ್ತಿ ಆಗ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ.
ಅದನ್ನ ಪ್ರಾರ್ಥನೆ ಮಾಡೋಕ್ಕೋಸ್ಕರ ಇವತ್ತು ಬಂದಿರ್ತಕ್ಕಂಥದ್ದು. ಇವತ್ತು ಬಂದು ಬಾಗಿನ ಅರ್ಪಿಸಿ kaveri ಮಾತೆ ಪೂಜೆ ಮಾಡಿ ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಆದ್ರೆ ಇಷ್ಟು ಜ್ಞಾಪಕ ಇಟ್ಕೊಳ್ಳಿ, Kaveri KRS dam ಕಟ್ಟಿದ ಮೇಲೆ ಇದೇ ಮೊದಲನೇ ಬಾರಿ ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು, KRS ತುಂಬಿರ್ತಕ್ಕಂಥದ್ದು. ಜೂನ್ ತಿಂಗಳಲ್ಲಿ ಏನಿದು ಅವೆಲ್ಲ ಈಗ ನೋಡಿ. ಅದಕ್ಕೆ ನಿಮ್ ಜಿಲ್ಲೆಯವ್ರನ್ನೇ ಕೃಷಿ ಮಂತ್ರಿ ಮಾಡಿದ್ದೀನಿ, ಚೆಲುವರಾಯಸ್ವಾಮಿ ಕೃಷಿ ಮಂತ್ರಿ. ನೋಡಪ್ಪ, ನಾವು ಬಂದ ಮೇಲೆ ನಾನು ಮೊದಲನೇ ಬಾರಿ ಕೇಳೋದೇನು, ಬೀಜ ಸಿಕ್ಕಿದ್ಯಾ, ಗೊಬ್ಬರ ಸಿಕ್ಕಿದ್ಯಾ ರೈತರಿಗೆ? ಬೀಜ ಸಿಕ್ಕಿದ್ಯಾ, ಗೊಬ್ಬರ ಸಿಕ್ಕಿದ್ಯಾ, ಔಷಧಿ ಸಿಕ್ಕಿದ್ಯಾ? ಯಾವಾಗಾರು ನಾವು ಬಂದ ಮೇಲೆ ಬೀಜ ಇಲ್ಲೇನೆ ಗೋಲಿಬಾರ್ ಮಾಡಿದೀವಾ? ಆ ಯಡಿಯೂರಪ್ಪ ರೈತನ ಮಗ, ಮಣ್ಣಿನ ಮಗ, ಹಾವೇರಿನಲ್ಲಿ ಬೀಜ ಕೊಡಕ್ಕಾಗದೆ ರೈತ ಗೋಲಿಬಾರ್ ಮಾಡ್ಬಿಟ್ರು, ಗೋಲಿಬಾರ್ ಮಾಡ್ಬಿಟ್ರು. ನಾವೆಲ್ಲ ಕಾಲದಲ್ಲೂ ಕೂಡ ಯಾವಾಗಲೂ ಕೂಡ ತೊಂದರೆ ಇಲ್ಲ ರೀತಿನೇ ಇಲ್ಲಿ ರೋಡ್ ಕಟ್ತಾ ಇದ್ವಿ. ರೈತರು ಅನ್ನದಾತರು, ಅನ್ನ ಕೊಡ್ತಕ್ಕಂಥವ್ರು, ಉತ್ಪಾದನೆ ಮಾಡ್ತಕ್ಕಂಥವ್ರು, ಅವರ ಯೋಗಕ್ಷೇಮವೇ ನಮ್ಮ ಯೋಗಕ್ಷೇಮ. ಮಂಡ್ಯ ಗಂಡು ಮೆಟ್ಟಿದ ನೆಲ, ರೈತರ ಪ್ರಮುಖವಾದಂಥ ಜಿಲ್ಲೆ. ಏನಂತೆ? ಕೂತ್ಕೋ ಕೂತ್ಕೋ ತಮ್ಮ, ಆಮೇಲೆ ನಾನು ನೀನು ಮಾತಾಡೋಣ, ಕೂತ್ಕೋ. ಆ ರೈತರು ಹೇಳದನ್ನು ಕೇಳ್ತೀವಿ.